ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ. ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಛಲ್ ಎಂದಿದೆ.
ಹಾಯ್ ಹೆಲೋ ನಮಸ್ಕಾರ, ನಾನು ನಿಮ್ಮ Kavya Gowda. Welcome back to my YouTube channel. ಇವತ್ತು ನಾನು ಸಂಜೆ ಆಗಿಬಿಟ್ಟಿದೆ, ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಸಂಜೆ ಮಾರ್ನಿಂಗು ಹೊಲದಲ್ಲಿ ಕೆಲಸ ಕೂಡ ನಡೀತಾ ಇತ್ತು, ಇವತ್ತು ಕೂಡ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಡೀತಾ ಇತ್ತು. ಈಗ ನಾನು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಈವ್ನಿಂಗ್ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಸ್ವಲ್ಪ ತುಂಬಾ ಮೆಸ್ ಮಾಡ್ಕೊಬಿಟ್ಟಿದ್ದೆ ಅಂತಲೇ ಹೇಳ್ಬೋದು. ತುಂಬ ಮೆಸ್ಸಿ ಮೆಸ್ಸಿಯಾಗಿತ್ತು, ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ಇಲ್ಲಿ ಕೂಡ ಸ್ವಲ್ಪ ಬೆಡ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಏನೇ ತಂದರು ಏನೇ ಹಾಕಿದ್ರು ಏನೇ ಇದ್ದರೂ ಅಲ್ಲಲ್ಲೇ ಬೆಡ್ ಮೇಲೆ ಹಾಕೋದು, ಬೆಡ್ ಮೇಲೆ ಹಾಕೋದು, ಬೆಡ್ ಮೇಲೆ ತಂದು ಹಾಕೋದು, ಈ ಥರನೇ ಮಾಡಿಕೊಂಡು ತುಂಬಾ ಮೆಸ್ಸಿಯಾಗಿ ಹೋಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದನ್ನು ಕೂಡ ಎತ್ತಿಟ್ಕೊಳ್ಳೋಣ ಅಂತ ಎತ್ತಿಟ್ಕೊಳ್ತಾ ಇದ್ದೀನಿ. ಅದು ಟ್ರೈಪೋಡ್ ನೋಡ್ತಾ ಇರ್ಬೋದು, ಲಿಟ್ರಲಿ ಅದು ಮುರಿದೇ ಹೋಗಿದೆ. ಆ್ಯಕ್ಚುಲಿ ನಾನು ಅದನ್ನು ಯೂಸ್ ಮಾಡ್ತಾ ಇಲ್ಲ ಈಗ, ಬಟ್ ಆದರೂ ಕೂಡ ಮುರಿದೋಗ್ಬಿಟ್ಟಿದೆ. ನಮ್ಮ ಅಕ್ಕ ಮಕ್ಕಳು ಅವರು ಇವರು ನಾನು ಎಲ್ಲ ತುಂಬಾ ಹಳೇದು ಕೂಡ ಆಗೋಗಿದೆ. ಲಿಟ್ರಲಿ ಅದು ಮುರಿದೇ ಹೋಗ್ಬಿಟ್ಟಿದೆ, ಅದು ಯೂಸ್ ಮಾಡೋಕ್ಕೂ ಬರಲ್ಲ. ಪಾರ್ಟ್ಸ್ ಎಲ್ಲ ಒಂದೊಂದು ಸಪ್ರೇಟ್ ಆಗೋಗ್ಬಿಟ್ಟಿದೆ. ಸೊ ಅದನ್ನೆಲ್ಲ ಎತ್ತಿಟ್ಕೊಂಡು ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಸೊ ಹಾಗೆ ನಮ್ಮಮ್ಮ ಕೂಡ ಹೊಲದಿಂದ ಸೊಪ್ಪನ್ನ ತೊಗೊಂಡು ಬಂದಿದ್ರು. ಈಗ ಏನು ನೋಡ್ತಾ ಇದ್ದಾರೆ, ಸೊಪ್ಪು ತುಂಬಾ ಡಿಫ್ರೆಂಟ್ ಇದು ಸೊಪ್ಪು. ನಮಗೆ ಇದರಲ್ಲಿ ಸಾಂಬಾರು ಮಾಡ್ತಾರೆ, ಇದನ್ನು ತಿನ್ಬೋದು ಈ ಒಂದು ಸೊಪ್ಪನ್ನ ಅಂತ ನಮ್ಗೆ ಗೊತ್ತಾಗಿದೆ. ಇದೇ ಫಸ್ಟ್ ಟೈಮ್ ಲೈಫಲ್ಲೇ ನಮ್ಮಮ್ಮರಿಗೂ ಕೂಡ ಗೊತ್ತಿಲ್ಲ, ನನಗೂ ಕೂಡ ಗೊತ್ತಿಲ್ಲ. ಇನ್ನೇ ನಮ್ಮಮ್ಮರ್ಗೆ ಗೊತ್ತಿಲ್ಲ ಅಂದರೆ ನನಗೆ ಇನ್ನೇನು ಗೊತ್ತಿರುತ್ತೆ ಅಲ್ವಾ, ಅವ್ರು ಮಾಡಿದ್ರೆ ನಾನು ತಿನ್ನೋದು. ಸೊ ಹಾಗಾಗಿ ಇದು ಫಸ್ಟ್ ಟೈಮ್ ಇದನ್ನು ಸಾಂಬಾರು ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿತ್ತು ಸಾಂಬಾರು ಕೂಡ. ಇಲ್ಲಿ ಆಂಟಿ ಒಬ್ಬರು ಮಾಡಿದ್ರು, ಅದನ್ನು ತಿಂತಾರೆ ಅಂತ ಅವರೇ ಹೇಳಿದ್ದು. ಸೊ ಹಾಗಾಗಿ ಹೊಲದಲ್ಲಿ ಹೋಗಿ ಈ ಒಂದು ಸೊಪ್ಪನ್ನ ತೊಗೊಂಡು ಬಂದು ಇದನ್ನು ಎಲ್ಲ ಬಿಡಿಸಿ ಇಟ್ಕೊಳ್ತಾ ಇದ್ದಾರೆ, ನಮ್ಮಮ್ಮ ಸೋಸ್ಕೊಳ್ತಾ ಇದ್ದಾರೆ.
ಬೀಜ ಹಾಕಿ ಬೆಳೆಯವಲ್ಲ ಇವು, ಸುಮ್ಮನೆ ಅವೇ ಅವತ್ತವೇ ಬೆಳೆಯವು.
ಸೊ ನೋಡ್ತಾ ಇರ್ಬೋದು ಇಲ್ಲಿ ಇದೆಲ್ಲ ಈ ಹಳ್ಳಿಗಳಲ್ಲಿ ಸಿಗುವಂಥ ಸೊಪ್ಪುಗಳು ಇದೆಲ್ಲನೂ. ಸೊ ಸಿಟಿಗಳಲ್ಲಾದರೆ ಏನಾದರೂ ಗೊಬ್ಬರ ಹಾಕಿ ಔಷಧಿ ಹಾಕಿ ಬೆಳೆಸಿ ಮಾರುವಂಥ ಸೊಪ್ಪುಗಳು ಮಾತ್ರ ಅಲ್ಲಿ ಸಿಟಿಗಳಲ್ಲಿ ಸಿಗೋದು. ಇದು ಹಳ್ಳಿಗಳಲ್ಲಿ ನ್ಯಾಚುರಲ್ ಆಗಿ ಯಾವುದೇ ರೀತಿ ಗೊಬ್ಬರ ಏನೂ ಇಲ್ದಿರ ನ್ಯಾಚುರಲ್ ಆಗಿ ಕೃತಕವಾಗಿ ಬೆಳೆದಿರುವಂಥ ಸೊಪ್ಪುಗಳು. ಸೊ ಇದರಲ್ಲೆಲ್ಲ ತುಂಬಾ ಹೆಲ್ದಿಯಾಗಿರುತ್ತೆ. ಈ ಥರದ್ನೆಲ್ಲ ತಿಂದ್ಕೊಂಡೇ ಹಳ್ಳಿ ಜನಗಳು ತುಂಬಾ ಹೆಲ್ದಿಯಾಗಿರೋದು ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬಾ ಆರ್ಟಿಫಿಷಿಯಲ್ ಆಗಿ ಲೈಕ್ ಗೊಬ್ಬರ ಹಾಕಿ ಇನ್ನೊಂದು ಮೆಡಿಸಿನ್ ಹಾಕಿ ಎಲ್ಲ ಏನು ಬೆಳೆಸಿರಲ್ಲ. ಸೊ ನಾರ್ಮಲಾಗಿ ಬೆಳೆಸಿರೋದು. ಸೊ ಈ ಥರ ಹೊಲದಲ್ಲಿ ಸಿಗುವಂಥ ಸೊಪ್ಪು ಅದು ಇದು ಎಲ್ಲ ತುಂಬಾ ಹೆಲ್ದಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದನ್ನು ಕೂಡ ಸೋಸ್ಕೊಳ್ತಾಯಿದ್ರು. ಸೊ ಅದಾದಮೇಲೆ ನಾನು ಒಳಗಡೆ ಬಂದು ಸ್ವಲ್ಪ ಅಮ್ಮ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ರು, ಅದನ್ನೆಲ್ಲ ಸ್ವಲ್ಪ ಒರೆಸಿ ಎತ್ತಿಟ್ಕೊಳ್ಳೋಣ ಅಂತ ಎತ್ತಿಟ್ಕೊಳ್ತಾ ಇದ್ದೀನಿ. ಎತ್ತಿಟ್ಕೊಂಡಾದಮೇಲೆ ಏನಾದರೂ ಮಾಡಬೇಕು. ಸೊ ಹಾಗಾಗಿ ಎಲ್ಲನೂ ಆ ಪ್ಲೇಸಿಗೆ ಎತ್ತಿಡೋದೇ ತುಂಬಾ ತಲೆನೋವು ಅಂತಲೇ ಹೇಳ್ಬೋದು. ಏನಾದರೂ ಆಗಲಿ ಈ ಥರ ಪಾತ್ರೆ ವಾಶ್ ಮಾಡಿಬಿಡ್ಬೋದು, ಅದನ್ನೆಲ್ಲ ತೆಗೆದು ಅದ್ರ ಜಾಗಕ್ಕೆ ಅದನ್ನು ಜೋಡಿಸೋದು ಇದೆಯಲ್ಲ, ಅದೇ ಸ್ವಲ್ಪ ತಲೆನೋವು ಅಂತಲೇ ಹೇಳ್ಬೋದು. ಸೊ ನನಗೆ ಹಂಗೇನೆ ಅನಿಸೋದು. ಸೊ ಈ ಥರ ಎಲ್ಲ ನಡೀತಾ ಇದೆ.
ಸೊ ನನಗೆ ನೆಕ್ಸ್ಟ್ ವ್ಲಾಗಿಂದ ನಾನು ಲೈಕ್ ಯಾರಾದರೂ ಏನಾದರೂ ಕಮೆಂಟ್ ಮಾಡಿದ್ರೆ, ನೆಕ್ಸ್ಟ್ ಈ ವ್ಲಾಗಲ್ಲಿ ಏನಾದರೂ ಕಮೆಂಟ್ ಮಾಡಿದ್ರೆ ನಾನು ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಆ ಒಂದು ಕಮೆಂಟ್ಗೆ ಆನ್ಸರ್ ಮಾಡಬೇಕು ಅಂತ ಇನ್ನು ಮುಂದೆ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾರಿಗಾದರೂ ಏನಾದರೂ ಕಮೆಂಟ್ ಮಾಡಿದ್ರೆ, ಸೊ ಏನಾದರೂ ಕ್ವಶನ್ಸ್ ಆಗಿರ್ಬೋದು, ಇಲ್ಲ ನಿಮ್ಮ ಕಮೆಂಟ್ಸ್ಗೆ ನನ್ನ ರಿಪ್ಲೈ ನೆಕ್ಸ್ಟ್ ವ್ಲಾಗಲ್ಲಿ ಇರುತ್ತೆ. ಸೊ ಇದನ್ನು ಇವತ್ತಿಂದ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಖಂಡಿತವಾಗ್ಲೂ ನೀವು ಯಾರಾದರೂ ನಿಮ್ಗೆ ಏನಾದರೂ ಲೈಕ್ ಕ್ವಶನ್ಸ್ ಅಂತಲ್ಲ, ಏನಾದರೂ ಕಮೆಂಟ್ಸ್ ಮಾಡಿದ್ರೆ ನನಗೆ ಹಾಯ್ ಅಂತ ಹೇಳಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ನೇಮ್ನ ತೊಗೊಂಡು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದಕ್ಕೆ ಆನ್ಸರ್ ಮಾಡಬೇಕು ಅಂತ ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. I hope ನೀವೆಲ್ಲರೂ ಯಾರಾದರೂ ನಿಮ್ಮ ಕ್ವಶನ್ಸ್ನ ಹಾಗೆ ನಿಮ್ಮ ಕಮೆಂಟ್ನ ನೀವು ಪಿನ್ ಮಾಡ್ತೀರಾ ನನ್ನ ಕಮೆಂಟ್ ಸೆಕ್ಷನಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನಿನ್ನೆ ಒಂದು ವ್ಲಾಗಲ್ಲಿ ಒಂದು ಕಮೆಂಟ್ ಬಂದಿತ್ತು, ಲೈಕ್ ಪ್ರತಿಮಾ ಅಂತ. ಅದು ಅವರು ದೊಡ್ಡವರು ಚಿಕ್ಕವರು ದೇವರಣೆ ನನಗೆ ಗೊತ್ತಿಲ್ಲ, ಬಟ್ ಆದರೆ ಅಕ್ಕ ಅಂತ ಮೆನ್ಷನ್ ಮಾಡಿದ್ದಾರೆ. I hope ಅವರು ಚಿಕ್ಕವರು, ಸ್ಕೂಲ್ಗೆ ಹೋಗೋರು, ಲೈಕ್ ಇಲ್ಲ ಕಾಲೇಜ್ಗೆ ಹೋಗೋರು ಅಂತ ಅಂದ್ಕೊಂಡಿದ್ದೀನಿ. ಸೊ ಅವರು ಕೇಳಿದರು ಲೈಕ್ ನಿಮಗೆ ಮದುವೆ ಆಗಿದೆಯಾ ಅಕ್ಕ ಅಂತ. ಸಾರಿ, ನಾನಿನ್ನು ನಮ್ಮಪ್ಪ ಅಮ್ಮ ಅಣ್ಣನ ಲಿಟಲ್ ಪ್ರಿನ್ಸಸ್, ನಾನಿನ್ನು ಸಮ್ ಒನ್ ಪ್ರಿನ್ಸಸ್ ಆಗಿಲ್ಲ, ಅಂದರೆ ನನಗೆ ಮದುವೆ ಆಗಿಲ್ಲ. ಸೊ I hope ನಿಮಗೆ ಆನ್ಸರ್ ಸಿಕ್ಕಿದೆ ಅಂತ. ಮತ್ತಾಗೆ ಇವತ್ತು ಈ ಒಂದು ಕ್ವಶನ್ ಕೇಳಬೇಕು, ಲೈಕ್ ಏನಾದರೂ ನೀವು ಕ್ವಶನ್ಸ್ ಕೇಳ್ತೀರಾ ಅಂತ ಅಂದರೆ, ಮುಂಚೆಯಿಂದ ನಾನು ವೀಡಿಯೋಸ್ನ ನೋಡಿರಲ್ಲ, ಈಗ ರೀಸೆಂಟಾಗಿ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ, ರೀಸೆಂಟ್ ವೀಡಿಯೋಸ್ನ ನೋಡಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಸಡನ್ನಾಗಿ ಏನಾದರೂ ಕ್ವಶನ್ಸ್ ಬಂದರೆ ಆ ಥರ ಕೇಳಿರ್ತಾರೆ ಅಂತ ನನಗನ್ಸುತ್ತೆ. ಸೊ ಮುಂಚೆಯಿಂದ ವೀಡಿಯೋಸ್ ನೋಡಿದರೆ ಅವ್ರಿಗೆಲ್ರಿಗೂ ಗೊತ್ತೇ ಇರುತ್ತೆ, ಕಂಪ್ಲೀಟಾಗಿ ಎಲ್ಲರೂ ನನ್ನ ಫ್ಯಾಮಿಲಿ ಅದೆಲ್ಲನೂ ನೋಡೇ ಇರ್ತಾರೆ. ಸೊ ಹಾಗಾಗಿ ಮತ್ತು ನೆಕ್ಸ್ಟ್ ಇನ್ನೊಂದು ಕ್ವಶನು ಲಾಸ್ಟ್ ಟೈಮ್ ಒಂದು ಇಬ್ಬರು ಮೂರು ಜನ ಕೇಳಿದರು. ಸೊ ಅವರು ಕೂಡ ಏನಂದರೆ ನಿಮ್ಮ ಇನ್ಸ್ಟಾಗ್ರಾಮ್ ID ಕೊಡಿ ಅಂತ. ಸೊ ನಾನು ಇಲ್ಲಿ ತನಕ ನಾನು ಇನ್ಸ್ಟಾಗ್ರಾಮ್ನ ಬಳಸ್ತಾ ಇಲ್ಲ, ಸೊ ನಂದು ಇನ್ಸ್ಟಾಗ್ರಾಮ್ ID ಇಲ್ಲ. ಸೊ ನೆಕ್ಸ್ಟ್ ಇನ್ನು ಬಳಸ್ತಾ ಇರಬೇಕಾದ್ರೆ ನಾನು ಯಾವಾಗ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿ, ನಾನು ಡೆಫಿನೆಟ್ಲಾಗಿ ಈ ಒಂದು ಇನ್ಸ್ಟಾಗ್ರಾಮ್ IDನೂ ಕೂಡ ಇದರಲ್ಲಿ ನಾನು ಮೆನ್ಷನ್ ಮಾಡ್ತೀನಿ. ಸೊ ಇವರು ಕೂಡ ನನಗೆ ಹೊಸ ಸಬ್ಸ್ಕ್ರೈಬರ್ ಆಗಿರ್ತಾರೆ, ಇಲ್ಲಾಂದರೆ ಯಾವುದಾದ್ರೂ ಒಂದು ವೀಡಿಯೋನ ನೋಡಿ ನನಗೆ ಕಮೆಂಟ್ ಮಾಡಿರ್ತಾರೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ನನ್ನ ಮುಂಚೆಯಿಂದ ವೀಡಿಯೋಸ್ನ ನೋಡಿದರೆ ಇವ್ರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ನಾನು ಅದು ಯಾವುದೇ ರೀತಿ ಆ ಥರದ್ದು ಇನ್ಸ್ಟಾಗ್ರಾಮ್ ಅದೆಲ್ಲನೂ ಯೂಸ್ ಮಾಡ್ತಾ ಇಲ್ಲ ಅಂತ. ಸೊ I hope ನಿಮಗೆ ಆನ್ಸರ್ ಸಿಕ್ಕಿರುತ್ತೆ ಅಂತ. ನೆಕ್ಸ್ಟು ವ್ಲಾಗಿಂದ ಖಂಡಿತವಾಗ್ಲೂ ನಾನು ಈ ಥರ ಒಂದು ಆನ್ಸರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ನೀವೆಲ್ಲರೂ ಕಮೆಂಟ್ನ ಪಿನ್ ಮಾಡ್ತೀರಾ ನಿಮ್ಮ ಕಮೆಂಟ್ನ ಕಮೆಂಟ್ ಸೆಕ್ಷನಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಈಗ ಸಂಜೆ ಕೂಡ ಆಯಿತು. ಸಂಜೆಗೆ ನಾನು ಲೈಕ್ ಏನಂದರೆ egg fried rice, egg rice ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಜಸ್ಟ್ ನಾನು ಇಲ್ಲಿ ಆನಿಯನ್ ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಒಂದು ಕ್ಯಾಪ್ಸಿಕಮ್, ಹಾಗೆ ಇನ್ನೇನು ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡು ಈ ರೀತಿ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ಸಾಸ್ನ ಏನು ನಾನು ಬಳಸ್ತಾ ಇಲ್ಲ, ನಾರ್ಮಲಾಗಿ ಮಾಡ್ತಾ ಇರೋವಂಥದ್ದು. ಅದನ್ನೆಲ್ಲ ಜಸ್ಟ್ ಫ್ರೈ ಮಾಡಿ ಎಣ್ಣೆಗೆ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಜಸ್ಟ್ ಒಂದು ಅರ್ಧ ಸ್ಪೂನಷ್ಟು ನಾನು ಖಾರದ ಪೌಡರ್ನ ಆ್ಯಡ್ ಮಾಡಿಕೊಂಡೆ. ಹಾಗೆ ಒಂದು ಸ್ಪೂನಷ್ಟು ನಾನು ಗರಂ ಮಸಾಲಾನ ಆ್ಯಡ್ ಮಾಡಿಕೊಂಡು ಅದಕ್ಕೆ ನಾನು ಸಪ್ರೇಟಾಗಿ ಮೊಟ್ಟೆನ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಯಾಕೆಂದರೆ ನನಗೆ ಸ್ಮೆಲ್ ಬಂದರೆ ತಿನ್ನೋಕ್ಕೆ ಅನಿಸಲ್ಲ. ಸೊ ಹಾಗಾಗಿ ನಾನು ಸಪ್ರೇಟಾಗಿ ಮೊಟ್ಟೆನ ಫ್ರೈ ಮಾಡಿ ಇಟ್ಕೊಂಡಿರೋದ್ರಿಂದ ಅದು ಸ್ಮೆಲ್ ಬರಲ್ಲ ಅಂತ ನನಗನ್ಸುತ್ತೆ.
The next day.
So ಈಗ ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟು ನಾನು ಎಗ್ ರೈಸ್ ಎಲ್ಲ ಮಾಡಿದ್ದೆ, ಅದಕ್ಕೆ ಕೂಡ ಏನು ಒತ್ತು ಶಾವಿಗೆ ಎಲ್ಲ ಮಾಡಿದರು, ಅದನ್ನು ಕೂಡ ಕೊಟ್ಟಿದ್ದರು. ಸೊ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ವೀಡಿಯೋನು ಕೂಡ ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಸೊ ಈಗ ಮಾರ್ನಿಂಗ್ ಎದ್ದರೆ ಗುರುವಾರ, ಸೊ ರಾಯರ ವಾರ, ಅದನ್ನು ಕೂಡ ನಾನು ಪೂಜೆ ಮಾಡಬೇಕು ಇವತ್ತು ಗುರುವಾರ ಆಗಿರೋದ್ರಿಂದ. ಸೊ ಹಾಗಾಗಿ ಮಾರ್ನಿಂಗ್ ಎದ್ದಾಗಿಂದ ನಾನು ಲಿಟ್ರಲಿ ನನಗೆ ಪೂಜೆ ಎಲ್ಲ ಮಾಡಬೇಕು. ಮಾರ್ನಿಂಗೇ ನನಗೆ ಸ್ನಾನ ಮಾಡಿಕೊಂಡು ಮಾರ್ನಿಂಗೇ ಪೂಜೆ ಮಾಡೋದು ಲೈಕ್ ನನಗೆ ಏನೋ ಒಂಥರ ವೈಬ್, ಪಾಸಿಟಿವ್ ವೈಬ್ ಕೊಡುತ್ತೆ. ಸೊ ಹಾಗಾಗಿ ನನಗೆ ಮಾರ್ನಿಂಗೇ ಮಾಡಿಬಿಡಬೇಕು ಅಂತ ಮಾರ್ನಿಂಗ್ ಎದ್ದ ತಕ್ಷಣವೇ ಎಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡು ಸೊ ದೇವ್ರಿಗೆ ಕೂಡ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಮಧ್ಯಾಹ್ನ ತನಕ ನನಗೆ ಟೈಮ್ ಆಯಿತು ಅಂದರೆ ನಾನು ಮಧ್ಯಾಹ್ನ ಟೈಮ್ ಮಾಡಲ್ಲ ಪೂಜೆನ. ಸೊ ಹಾಗಾಗಿ 12 ಗಂಟೆ ಒಳಗೆ ಟೈಮ್ ನನಗೆ ಆದರೆ ಮಾಡೋಕ್ಕೆ ಎಲ್ಲ ಕೆಲಸ ಮಾಡಿಕೊಂಡು ನನಗೆ ಪೂಜೆ ಮಾಡ್ಕೊಳ್ಳೋಕೆ ಆದರೆ ಮಾಡ್ತೀನಿ, ಇಲ್ಲಾಂದರೆ ನಾನು ಸಂಜೆಗೆ ನಾನು ಪೂಜೆನ ಮಾಡ್ತೀನಿ. ಸೊ ಹಾಗಾಗಿ ಇವತ್ತು ಮಾರ್ನಿಂಗ್ ಕೂಡ ಎದ್ದು ಬೇಗ ಬೇಗ ಎಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡು ಫೋಟೋ ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೂವು ಎಲ್ಲ ಅಮ್ಮ ಎಲ್ಲ ಕಿತ್ತಿಟ್ಟಿದ್ರು, ಸೊ ಗಿಡದಲ್ಲಿ ಬಿಟ್ಟಿರುವಂಥದ್ದು. ಹಾಗೆ ಆ ಹೂವು, ಬಿಡಿ ಹೂವು ಕೂಡ ಬಿಡಿಸಿ ಕಟ್ಟಿ ಎಲ್ಲ ಎತ್ತಿಟ್ಟಿದ್ರು. ಸೊ ಅದನ್ನೆಲ್ಲ ರೆಡಿ ಮಾಡಿಕೊಂಡು ನಾನು ಕೂಡ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟಿಟ್ಕೊಂಡು ಎಲ್ಲ ಹೂವು ಎಲ್ಲ ಹಾಕಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಂಜೆ ಟೈಮಲ್ಲಿ ಅಂದರೆ ನನಗೆ ಲೈಕ್ ಮಾರ್ನಿಂಗ್ ಸ್ನಾನ ಮಾಡಿಕೊಂಡು ಮಾರ್ನಿಂಗೇ ಮಾಡಿದ್ರೆ ಸ್ವಲ್ಪ ಅದೇ ಮುಂಚೆ ಹೇಳಿರೋ ಹಾಗೆ ನನಗೆ ಒಂಥರ ಪಾಸಿಟಿವ್ ವೈಬ್ ಥರ ಅನಿಸುತ್ತೆ. ಸೊ ಹಾಗಾಗಿ ನಾನು ಮಾರ್ನಿಂಗೇ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಬೆಳಗ್ಗೆ ಹೊತ್ತು ಟೈಮ್ ಆಗಿಲ್ಲ ಅಂದರೆ ಮಾತ್ರ ನಾನು ಸಂಜೆಗೆ ಮಾಡೋಕ್ಕೆ ಇದನ್ನು ಮಾಡ್ತೀನಿ. ಸೊ ಹಾಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು ಕೂಡ. ಸೊ ನೋಡ್ತಾ ಇರ್ಬೋದು, ನನಗೂ ಕೂಡ ನಾನು ತುಂಬ ದಿನಗಳಿಂದ ಏನು ಲೈಕ್ ಈ ರೀತಿ ಗುರುವಾರ ಗುರುವಾರ ಪೂಜೆ ಮಾಡೋದೇನು ಅಭ್ಯಾಸ ಮಾಡ್ಕೊಂಡಿಲ್ಲ. ಲೈಕ್ ನಾನು 2 ಟೈಮ್ಸ್ ರಾಯರ ಸನ್ನಿಧಿಗೆ ವಿಸಿಟ್ ಮಾಡಿದ್ದೀನಿ, ರಾಯರ ದರ್ಶನ ಮಾಡ್ಕೊ ಬಂದಿದ್ದೀನಿ. ಎರಡನೇ ಬಾರಿ ನಾನು ಮಂತ್ರಾಲಯಕ್ಕೆ ಯಾವಾಗ ಹೋಗಿ ಬಂದೆ ನೋಡಿ, ಅದಾದಮೇಲೆ ನನಗೆ ಈ ರೀತಿ ಒಂದು ಲೈಕ್ ಪ್ರತಿ ಗುರುವಾರ ಪೂಜೆ ಮಾಡೋದು ಲೈಕ್ ತುಂಬಾ ಜಾಸ್ತಿ ಒಂದು ನಂಬಿಕೆ ಅಂತ ಹೇಳ್ತಾರಲ್ಲ, ಸೊ ಆ ಥರ ಒಂದು ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಸೆಕೆಂಡ್ ಟೈಮ್ ನಾನು ಮೊನ್ನೆ ಏನು ಹೋಗಿ ಬಂದೆ, ಅದಾದಮೇಲೆ ನಾನು ಬಂದಾದಮೇಲೆ ಈ ರೀತಿ ಪ್ರತಿ ವಾರವೂ ನನಗೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ರಾಯರಿಗೆ ಪೂಜೆ ಮಾಡೋದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ನನಗೂ ಕೂಡ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಸೊ ಹಾಗಾಗಿ ನಾನು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈ ಥರ ಎಲ್ಲ ನಡೀತಾ ಇತ್ತು. ಪೂಜೆ ಕೂಡ ಎಲ್ಲ ಕಂಪ್ಲೀಟಾಗಿ ಆಯಿತು. ಪೂಜೆ ಎಲ್ಲ ಆಗೋ ಅಷ್ಟರಲ್ಲಿ ಲಿಟ್ರಲಿ 11:45 ಈ ಥರ ಆಗೋಯಿತು. ಸೊ ನಾನು ಪೂಜೆ ಮಾಡ್ತೀನಿ, ಆದರೆ ಕಳಸ ಎಲ್ಲ ಏನೂ ತೆಗಿಯಲ್ಲ, ನೀರೆಲ್ಲ ಏನೂ ಚೇಂಜ್ ಮಾಡಲ್ಲ. ಫೋಟೋಸ್ ಒರೆಸ್ಕೊಂಡು ಫೋಟೋಸ್ ಮಾತ್ರ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡ್ಕೊಳ್ತೀನಿ. ಏಕೆಂದರೆ ವಾರದಲ್ಲಿ 2 ಸರಿ ಏನೂ ತೆಗಿಯೋಕ್ಕೆ ಹೋಗಲ್ಲ, ಯಾಕಂದರೆ ಸ್ಯಾಟರ್ಡೆ ಕೂಡ ನಾವು ತೆಗಿಬೇಕಾಗುತ್ತೆ, ಮನೆ ದೇವ್ರ ವಾರ ಆಗಿರೋದ್ರಿಂದ. ಸೊ ಹಾಗಾಗಿ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಹಾಕ್ಕೊಂಡು ಈ ರೀತಿ ಪೂಜೆನ ಮಾಡ್ಕೊಳ್ತೀನಿ. ಲಿಟ್ರಲಿ 11:30 ಆಯಿತು, 11:45 ಆಗೋಯಿತು. ಸೊ ಈಗ ಊಟನ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank for watching this video. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. Love you all.